Hi hello guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ gourishankara ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮೊದಲಿಗೆ gouri ನಡ್ಕೊಂಡು ಬರ್ತಾ ಇರ್ತಾಳೆ ಹೋಟೆಲ್ದು ಬೀಗ ತೆಗೆಯೋದಕ್ಕೆ ಅಂತ ಹೇಳಿಬಿಟ್ಟು, ಯಾಕಂದರೆ ಅವಳು ಹೋಟೆಲ್ಗೆ ಕೆಮಿಕಲ್ ಮಿಕ್ಸ್ ಆಗಿದೆ ಅಂತ ಹೇಳಿ ಬೀಗನ ಹಾಕ್ಸಿರ್ತಾಳೆ ಸೀಸ್ ಮಾಡಿಬಿಟ್ಟು. ಅಷ್ಟರಲ್ಲಿ shankaraನೂ ಕೂಡ ಬರ್ತಾನೆ, ತುಂಬಾ ಹಾರನ್ ಮಾಡ್ತಾ ಇರ್ತಾನೆ. ಅವನು ಮೊದಲಿಗೆ ಬಂದು ನಿಂತಿರ್ತಾನೆ, ಮತ್ತು gouri ತಿರುಗಿ ನೋಡಲಿ ಅಂತ ಹೇಳ್ಬಿಟ್ಟು ತುಂಬಾ ಹಾರನ್ ಮಾಡ್ತಾ ಇರ್ತಾನೆ. gouri ಕೂಡ ಹಿಂದೆ ತಿರುಗಿ ನೋಡ್ತಾಳೆ, ಯಾರಿದು ಇಷ್ಟೊಂದು ಹಾರನ್ ಮಾಡ್ತಿರೋದು ಅಂತ ಹೇಳ್ಬಿಟ್ಟು. ಆಗ ಅವಳು ತಿರುಗಿ ನೋಡಬೇಕಾದ್ರೆ shankara ಜೀಪ್ ಮೇಲೆ ಕೂತ್ಕೊಂಡಿರ್ತಾನೆ. ಆಮೇಲೆ ಇಳಿದು ಬರ್ತಾನೆ. ಮತ್ತು gouri ಜೊತೆ ಇನ್ಸ್ಪೆಕ್ಟರ್ ಎಲ್ಲರೂ ಕೂಡ ಬಂದಿರ್ತಾರೆ. ಬೀಗನ ಓಪನ್ ಮಾಡಿಬಿಟ್ಟು ಇನ್ಸ್ಪೆಕ್ಟರ್ ನಡೀರಿ ಹೋಗೋಣ ಅಂತ ಹೇಳಿ gouri ಹೇಳ್ತಾಳೆ. ಆಗ shankara ಇದ್ದವನು, ತಡೀರಿ ಮೇಡಮ್, ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತೀರಾ, ಇನ್ನೊಂದು ಕೆಲಸ ಬಾಕಿ ಇದೆ, ಅದನ್ನು ಕೂಡ ನೋಡಿ ನಿಂತ್ಕೊಂಡು ಅಂತ shankara ಹೇಳ್ತಾನೆ. ಆ ಕೆಲಸ ಎಲ್ಲ ನೋಡಿಬಿಟ್ಟು ಆಮೇಲೆ ನೀವು ಹೋಗ್ಬೋದು ಅಂತ ಹೇಳ್ತಾನೆ. ಅದು ಏನಂತ ಬೇಗ ಹೇಳಿ ಅಂತ gouri ಹೇಳ್ತಾಳೆ. ಅದೇನೋ ನೀವು ಕೆಮಿಕಲ್ ಮಣ್ಣು ಮಸಿ ಅಂತಲೇ ಸೀಸ್ ಮಾಡಿದ್ದು ಅಲ್ವೇ ಅಂತ ಹೇಳ್ತಾನೆ shankara. ನೀವು ಏನು ಅಂತ ಪ್ರಶ್ನೆ ಹೇಳಬೇಡಿ, ನೀವು ಎಲ್ಲ ಚೆಕ್ ಮಾಡಿರೋ ಹೋಟೆಲ್ಗಳದ್ದು ರಿಪೋರ್ಟು ಇಲ್ಲಿದೆ, ಒಂದು ಸಲ ಚೆಕ್ ಮಾಡಿ, ಡೌಟ್ ಇದ್ದರೆ ಒಂದು ಕಿತ ಚೆಕ್ ಮಾಡ್ಕೊಂಡು ಬನ್ನಿ ಹೋಗಿ ಅಂತ shankara ಹೇಳ್ತಾನೆ. ಚಿಕ್ಕ ಪುಟ್ಟ ಹೋಟೆಲ್ಗಳಿಗೆ ನಿಮ್ಮ ದರ್ಪ ತೋರಿಸ್ಬೇಡಿ ಅಂತ shankara gouriಗೆ ಜೋರು ಮಾಡ್ತಾನೆ. ಚಿಕ್ಕ ಪುಟ್ಟ ಹೋಟೆಲ್ಗಳಿಗೆ ದರ್ಪ ತೋರಿಸ್ಬೇಡಿ ಅಂತ ಜೋರು ಮಾಡಿದ ತಕ್ಷಣವೇ gouriಗೆ ಸ್ವಲ್ಪ ಕೋಪ ಬರುತ್ತೆ. ಇವರೇನು ಈ ಥರ ಮಾತಾಡ್ತಿದ್ದಾನಲ್ಲ shankara ಅಂತ gouriಗೆ ತುಂಬಾ ಕೋಪ ಬರುತ್ತೆ. ಈ ಕೆಲಸ ಮಾಡಿದ ನೋಡಿ shankara, ಅಲ್ಲಿರೋ ಹೋಟೆಲ್ ಮಾಲೀಕರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಏಕೆಂದರೆ ನಮ್ಮ ಹೋಟೆಲಲ್ಲಿ ಯಾವುದೇ ಕೆಮಿಕಲ್ ಇಲ್ದಲೇ ಮಾಡಿರೋದು ಅಂತ ಹೇಳಿ ರಿಪೋರ್ಟಲ್ಲಿ ಬಂದಿದೆ ಅಂತ ಹೇಳಿ ಅವರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಆಗ shankara ಹೇಳ್ತಾನೆ, ಮೊದಲಿಗೆ ಆ ರಿಪೋರ್ಟ್ನ ತೆಗೆದು ನೋಡಿ ನೀವು, ಆಮೇಲೆ ಮಾತಾಡಿ ಮುಂದಿಂದು ಅಂತ shankara ಹೇಳ್ತಾನೆ. ಆಗ gouri ಆ ರಿಪೋರ್ಟ್ನ ಇಸ್ಕೊಳ್ಳೋಕ್ಕೆ, ಇದೇನು ಇಷ್ಟು ಬೇಗ ರಿಪೋರ್ಟ್ ತಂದಿದ್ದಾರಲ್ಲ ಅಂತೇಳಿ ತುಂಬಾ ಸೆಟ್ ಮಾಡ್ಕೊಂಡು ನೋಡ್ತಾ ಇರ್ತಾಳೆ. ಇನ್ಸ್ಪೆಕ್ಟರ್ ಕೂಡ ಅದೇ ಥರ ಅಂತ ಅಂದ್ಕೊತಾರೆ. ಆಗ shankara ಹೇಳ್ತಾನೆ, ನಿಮಗೊಂದು ಕಿತ ಡೌಟ್ ಇದ್ದರೆ ನೀವು ಎಲ್ಲ ಹೋಟೆಲ್ನು ಚೆಕ್ ಮಾಡ್ಕೊಂಡು ಬಂದ್ರಲ್ಲ, ಅಲ್ಲೋಗಿ ಇನ್ನೊಂದು ಸಲ ಎಲ್ಲ ಹೋಟೆಲ್ನು ನೋಡ್ಕೊಂಡು ಬನ್ನಿ, ನೀವು ಚಿಕ್ಕ ಪುಟ್ಟ ಹೋಟೆಲ್ಗಳ ಮೇಲೆಲ್ಲ ದರ್ಪ ತೋರಿಸೋದು ನಿಮ್ಮದು ಅಂತ shankara gouriಗೆ ಹೇಳ್ತಾನೆ. gouri ತುಂಬಾ ಕೋಪದಿಂದ shankaraನ ನೋಡ್ತಾ ಇರ್ತಾಳೆ, ಈ ಥರ ಮಾತಾಡ್ತಿದ್ದಾನಲ್ಲ ಅಂತ ಹೇಳಿ. ಆಗ shankara ಆ ರಿಪೋರ್ಟ್ನ ತೊಗೊಬಂದಿರ್ತಾನೆ. ಆ ಲಾಯರು ಹಾಗೆ ಪೊಲೀಸ್ ಎಲ್ಲರನ್ನೂ ಕರ್ಕೊಂಡು ಬಂದು ರಿಪೋರ್ಟ್ನ ತಂದಿರ್ತಾನೆ. ಆ ರಿಪೋರ್ಟ್ನ ನೋಡಿ ಗೌರಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಏಕೆಂದರೆ ಖಾಸಗಿ ಹೋಟೆಲ್ ಅಂತಂದರೆ ದರ್ಪ ತೋರಿಸಿದ್ಲಲ್ಲ gouri, ಬಡವರ ಹೋಟೆಲಲ್ಲಿ ಯಾವುದೇ ಕೆಮಿಕಲ್ ಇರೋದಿಲ್ಲ, ಮತ್ತು ಬೇರೆಯವ್ರ ಹೋಟೆಲಲ್ಲಿ ಕೆಮಿಕಲ್ ಇರೋದು ರಿಪೋರ್ಟು ತಗೊಬಂದಿರ್ತಾನೆ shankara. ಆವಾಗ ಗೌರಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಆಶ್ಚರ್ಯ ಆದ ತಕ್ಷಣವೇ gouri ತುಂಬಾ ಶಾಕ್ ಆಗ್ತಾಳೆ, ಇಷ್ಟು ಬೇಗ ಇಷ್ಟು ರಿಪೋರ್ಟ್ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದಾರಲ್ಲ shankara ಅಂತ ಹೇಳ್ಬಿಟ್ಟು. ಆಮೇಲೆ gouri shankara ಹೇಳ್ತಾನೆ, ನಾನು ಯಾರ ಮಾತನ್ನು ನಂಬೋದಿಲ್ಲ, ನೀವು ಇಲ್ಲೇ ಎಲ್ಲ ಚೆಕ್ ಮಾಡಿಬಿಟ್ಟು ನಮ್ಮ ಹೋಟೆಲ್ ಬೀಗ ತೆಗೆದುಕೊಡಿ ಅಂತ ಹಠ ಮಾಡಿ ನಿಂತ್ಕೊತಾನೆ. ಆಗ shankara ಪೊಲೀಸಾಗಿ ಲಾಯರ್ನೆಲ್ಲ ಕರ್ಕೊಂಡು ಬಂದಿರ್ತಾನಲ್ಲ, ಆ ರಿಪೋರ್ಟ್ ಸಮೇತ ಆ ರಿಪೋರ್ಟ್ನ ಕೊಟ್ಟು ತೆಗೆದು ನೋಡಿ ಸತ್ಯ ಯಾವುದು ಸುಳ್ಳು ಯಾವುದು ಅಂತ ಹೇಳ್ತಾನೆ. ಆಗ gouri ರಿಪೋರ್ಟ್ನ ತೆಗೆದು ನೋಡ್ತಾಳೆ. ನಿಮಗೆ ಅನುಮಾನ ಇದ್ದರೆ ಒಂದು ಸಲ ಹೋಗಿ ಚೆಕ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿ ಕೈ ತೋರಿಸಿ ಹೇಳ್ತಾನೆ ಗೌರಿಗೆ shankara. ತಿರ್ಗಾ ನಾಳೆ ದಿನ ಬೆಳಗ್ಗೆ ಬಂದುಬಿಟ್ಟು shankara ಅವ್ರ ಅಣ್ಣನ ಮಗನಿಗೆ ಸ್ಕೂಲಿಗೆ ಸೇರ್ಸೋಕೆ ಸಲುವಾಗಿ ಎಕ್ಸಾಮ್ ಬರೀಬೇಕಾಗಿರುತ್ತೆ. ಹಾಗಾಗಿ ಎಕ್ಸಾಮ್ನ ಬರೆಯೋದಕ್ಕೆ ಅಂತ ಸ್ಕೂಲಲ್ಲಿ ನಡ್ಕೊಂಡು ಬರ್ತಾ ಇರ್ತಾನೆ. ಆಗ ಹೇಳ್ತಾನೆ, ಎಂತೆಂಥ ಡೀಲ್ನೇ ಮಾಡ್ತೀನಿ, ಈ ಎಕ್ಸಾಮ್ ಅಂದರೆ ದಿಗ್ಲಾಗ್ತೈತಲ್ಲಪ್ಪೋ ಅಂತ ಯೋಚನೆ ಮಾಡ್ಕೊಂಡು ನಿಂತಿರ್ತಾನೆ. ಅಷ್ಟರಲ್ಲಿ ಅವನ ಮಗಳು rudibebe ಫೋನ್ ಮಾಡ್ತಾಳೆ. ನಮ್ಮ rudibebe ದೇವ್ರ ಹಾಗೆ ಫೋನ್ ಮಾಡ್ತಿದ್ದಾಳಲ್ಲಪ್ಪೋ ಅಂತ ಹೇಳ್ತಾನೆ. ಹಲೋ ಬ್ಯಾಡ್ ಬಾಯ್, ಕೈ ಕಾಲು ನಡುಗ್ತಾ ಇದೆಯಾ ಅಂತ ಶಂಕರಂಗೆ ಹೇಳ್ತಾಳೆ rudibebe. ಅಯ್ಯೋ, ನೀನು ಫೋನ್ ಮಾಡಿದ್ದು ಒಳ್ಳೆಯದೇ ಆಯಿತು ಅಂತ shankara ಹೇಳ್ತಾನೆ. rudibebe ಹೇಳ್ತಾಳೆ, ಹಾಗಿದ್ರೆ ನೀನು ಪಕ್ಕಾ ಫೇಲ್ ಆಗ್ತೀಯಾ ಅಂತ ಹೇಳ್ತಾಳೆ rudibebe ಶಂಕರಂಗೆ. ಆಗ rudibebe ಹೇಳ್ತಾಳೆ, ಎಲ್ಲ ಮರ್ತಿದ್ಯಾ ಏನು, ಇಲ್ಲ ಎಲ್ಲ ನೆನ್ಪಿಟ್ಕೊಂಡಿದೀಯಾ ಬ್ಯಾಡ್ ಬಾಯ್ ಅಂತ ಹೇಳ್ತಾಳೆ rudibebe. ಆಗ shankara ಹೇಳ್ತಾನೆ, ನಾನು ಪಾಸ್ ಆಗಲೇಬೇಕು ಅಂತಲೇ ಎಲ್ಲ ನೀಟಾಗಿ ಓದ್ಕೊಂಡಿದ್ದೀನಿ ಅಂತ shankara ಹೇಳ್ತಾನೆ. ಆಗ ಬ್ಯಾಡ್ ಬಾಯ್ ಅಂತ rudibebe ಹೇಳ್ತಾಳೆ, ನೀನು ಯಾರೂ ಕಲಿಯೋಕ್ಕೆ ಆಗದಿರೋದನ್ನು ಎಲ್ಲ ಕಲ್ತಿದ್ದೀಯ ಅಂತ rudibebe ಹೇಳ್ತಾಳೆ ಶಂಕರಂಗೆ. ಆಗ shankara ತುಂಬಾ ಖುಷಿ ಪಡ್ತಾನೆ. ಇಬ್ಬರು ಕೂಡ rudibebe ಹಾಗೆ shankara ಮಾತಾಡಬೇಕಾದ್ರೆ gouri ಈ ಕಡೆಯಿಂದ ನಡ್ಕೊಂಡು ಬರ್ತಿರ್ಬೇಕಾದ್ರೆ ನೋಡ್ತಾಳೆ. ಅವಳು ಕೂಡ ಮಗಳಿಗೆ ಸ್ಕೂಲಿಗೆ ಸೇರಿಸ್ಬೇಕಾಗಿರುತ್ತೆ, ಹಾಗಾಗಿ ಎಕ್ಸಾಮ್ ಬರೆಯೋಕ್ಕೆ ಅಂತ ಹೇಳಿ ಬಂದಿರ್ತಾಳೆ. gouri ಅವನನ್ನು ನೋಡಿಬಿಟ್ಟು, ಓ ಇವನಿಗೆ ಗಂಗಾ ಜೊತೆ ಮದುವೆ ಆಗಿರಬೇಕು, ಅವನ ಮಗುನ ಸ್ಕೂಲಿಗೆ ಸೇರ್ಸೋಕೆ ಸಲುವಾಗಿ ಇವನು ಕೂಡ ಬಂದಿದ್ದಾನೆ ಅಂತ ಹೇಳಿ ಯೋಚನೆ ಮಾಡ್ಕೊಂಡು ನಿಂತಿರ್ತಾಳೆ. ಇವನು ಸ್ಕೂಲ್ ಸೇರಿಸೋ ಇದಕ್ಕೆ ನಾನೇನಕ್ಕೆ ನನ್ನ ಮಗಳನ್ನ ಭುವಿನ ಇಲ್ಲಿ ಸೇರಿಸ್ಬೇಕು, ನಾನು ಹೆಂಗೋ ಟ್ರಾನ್ಸ್ಫರ್ ಆಗ್ತಿದ್ದೀನಲ್ಲ, ಹಾಗೆ ಬೇರೆ ಕಡೆ ಸ್ಕೂಲ್ನ ಚೇಂಜ್ ಮಾಡಿಸ್ತೀನಿ ಅಂತ ಹೇಳಿ gouri ಹೇಳ್ತಾಳೆ.
ಹೇಳಿ ವಾಪಸ್ ಹೋಗ್ತಾಳೆ. ಅಷ್ಟರಲ್ಲಿ shankara ನೋಡ್ತಾನೆ, ಅಯ್ಯೋ ಇವಳ್ಯಾಕಪ್ಪ ಬಂದಳು ನಾನಿರೋ ಜಾಗಕ್ಕೆ, ಎಲ್ಲೋದ್ರೂ ಅಲ್ಲೇ ಬರ್ತಾಳಲ್ಲಪ್ಪ ಇಲ್ಲಿಗೆ ಅಂತ ಹೇಳಿ shankara ಯೋಚನೆ ಮಾಡ್ತಾನೆ. ಆಗ gouri ಹೇಳ್ತಾಳೆ, ನಾನು ಯಾಕೆ ಇವನ ಕಡೆಯಿಂದ ನಿರ್ಧಾರನ ಚೇಂಜ್ ಮಾಡಬೇಕು, ಮಕ್ಕಳಿಗೆಲ್ಲ ಆ ಥರ ಮಾಡಬಾರ್ದು ಅಲ್ವಾ, ನನ್ನ ಮಗುನೂ ಇಲ್ಲೇ ಸೇರಿಸಿ ಓದಿಸ್ತೀನಿ, ಏನಾಗುತ್ತೆ ನೋಡೇ ಬಿಡೋಣ ಅಂತ ಹೇಳಿ ಹೇಳ್ತಾಳೆ. ಇವತ್ತಿನ ಸಂಚಿಕೆ ಹೀಗಿರುತ್ತೆ.